So hi hello ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹೊಂಟಿದ್ವಿ, ಎಲ್ಲಿ ಹೊಂಟಪ್ಪ?
ಎಲ್ಲರೂ ಏನಿಲ್ಲ, ನಮ್ಮೂರಾಗ ಹಬ್ಬ ನೋಡಿದ್ರಲ್ಲ, ಆ ಥರ ಹಬ್ಬ ಮಾಡಕತ್ತಾರ ಹತ್ತಿ ಮೂರಾಗ, ಹತ್ತಿ ಮತ್ತೂರಾಗ.
ಆ ನಮ್ಮ ಸಂತೂರರಾಗ ಹೋರಿ ಹಬ್ಬ ನೋಡಿದ್ರಲ್ಲ? ಹ್ಞೂ
ಎಲ್ಲರೂ ಬರ್ರಿ, ಅಲ್ಲಿ ಹಬ್ಬ ಮಾಡ್ಕೊಂಬರನ್ರಿ.
ಹ್ಞೂ
ಅದ್ರಾಗ ಏನು ಸ್ಪೆಷಲ್ ಅಂದ್ರೆ ಮತ್ತು ನಮ್ಮ ಎತ್ತು ಅಲ್ಲಿ ಹೊಂಟೈತಿ.
ಹಾಂ ಹಾಂ
ಅದು ಭವನದ ಹಬ್ಬ, ಈ ವರ್ಷದ ಮೊದಲೇ ಹಬ್ಬ ನಮಗೆ, ನಮ್ಮ ಎತ್ತಿಗೆ.
ಹ್ಞೂ ಹಾಂ
ಅದಕ್ಕೋಸ್ಕರ ಹಬ್ಬ ಮಾಡಕ್ಕೆ ಹೊಂಟೇವಿ. ಬರ್ರಿ ಎಲ್ಲರೂ ನೋಡ್ಕೊಂಬರೋಣ ಹಬ್ಬ.
ನಮಗೆ ಮಾತ್ರ ಅದು ಮೊದಲನೇ, ಇವ್ರಿಗೆ ಮೊದಲನೇ ಹಬ್ಬ, ನಮಗೆ ಮಾತ್ರ ಅದು ಒಂದು ಎರಡನೇ ಹಬ್ಬ. ಯಾಕಂದ್ರೆ ಇವ್ರವ್ರಿಗೆ ಒಮ್ಮೊಗೇನೆ. ಹಾಗಾಗಿ ಇನ್ನೊಂದೇನಂದ್ರೆ ಇದು ಬಹುಮಾನದ ಹಬ್ಬ ಅಂತ ನೋಡೋಣ. ನಮ್ಮ ಹೋರಿ ಛತ್ರಪತಿ ಗೆಲ್ತೈತೆ ಇಲ್ಲ ಅಂತ ನೋಡೇ ನೋಡೋಣ. ಲಾಸ್ಟ್ ಟೈಮ್ ನಮ್ಮ ರಾಣೆಬೆನ್ನೂರ್ನಾಗ ಒಮ್ಮೆ ಬಂದಿತ್ತು. ರಾಣೆಬೆನ್ನೂರ್ನಾಗ ಏನು ಗೆದ್ದಿರಪ್ಪ? ಬೀರ್ ಗೆದ್ದಿರಲ್ಲ?
ಏನಿಲ್ಲ, ಇಲ್ಲ ಇಲ್ಲ ಇಲ್ಲ, ಹಾವೇರ್ಯಾಗ ಅದು ಗೆದ್ದಿದ್ದು ಬೇರೆ
ಹಾಂ ಹಾಂ ಒಂದು ಹಾವೇರಿಗ ಒಂದು ಬೀರ್ ಗೆದ್ದಾರ.
ಹೆಜ್ಜೆ ಒಂದು
ಟ್ರೆಜರಿ ಟ್ರೆಜರಿ ಅಂತಾರೆ ಅದು ಹಳ್ಳಿ ಭಾಷೆದಾಗ.
ನಮ್ದು ಹೊಸ ಹೋರಿ, ಅದ್ರಾಗ
ಹಾಂ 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 ಇನ್ನೊಂದು ಏನಂದ್ರೆ ನಂದು ಲಾಸ್ಟ್ ವೀಡಿಯೋ ನೋಡಿದ್ರದ highest view four point seven K.
ಮನೆ ಹೋರಿ. ನೋಡೋಣ ಈ ಸತಿ ಏನಾಗತ್ತೆ ಏನಿಲ್ಲ ಅಂತ.
ಅದು ನಮ್ಮ ಸಂತೋಷ್ ಅಣ್ಣನ ಹೋರಿ ಊರಿಗೆ ಹೋದಾಗ ಅಲ್ಲ, ಅದಕ್ಕಿಂತ ಹಿಂದ್ಗಡೆ ಅಂದ್ರೆ ನಮ್ಮ ಡಿ ಬಾಸ್ ಅವ್ರು ಬರ್ತಾರೆ. ಯಾಕಂದ್ರೆ ನೀವು ಡಿ ಬಾಸ್ ಅಭಿಮಾನಿ, ಡಿ ಬಾಸ್ನ ಹಿಂದೆ ಹಾಕಿದ್ದಾನೆ. ಇರಲಿ, ಹಂಗೂ ಈ ವಿಡಿಯೋ
ಆದ್ರೆ ಏನಿಲ್ಲಪ್ಪ, ಟಿ ಆರ್ ಪಿ ಕಿಂಗ್ ಯಾವತ್ತಿದ್ರು ಅವರ, ನಾವೇನೋ ಸಣ್ಣಾಗಿ ಇಲ್ಲೇ ಬಂದೇವು ಅಷ್ಟೇ.
ಟಿ ಆರ್ ಪಿ ಕಿಂಗ್ ಯಾವಾಗ ಅಷ್ಟ ಅದೇನು ಹೇಳಕ್ಕೆ ಬರ. ಟಿ ಆರ್ ಪಿ ಕಿಂಗ್ ಯಾವಾಗಲೂ ಡಿ ಬಾಸೆ. ಇನ್ನೊಂದೇನಂದ್ರೆ ಈಗ ಈಗ ಇನ್ನೆಷ್ಟು ಕಿಲೋಮೀಟ್ರಪ್ಪ ಹಾವೇರಿ ಹಾವೇರಿಗೆ ಹೋಗ್ಬೇಕು. ಹಾವೇರಿಗೆ ಹೋಗಿ ಅಲ್ಲಿಂದ ಹದಿನೈದು ಕಿಲೋ ಹತ್ತಿ ಮತ್ತೂರು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಹಾವೇರಿಯಿಂದ.
ಅಲ್ಲಿಂದ ಹತ್ತಿಮತ್ತೂರಿಗೆ
ಬನ್ನಿ ಹೋಗೋಣ, ನೋಡೋಣ ಎತ್ತು ಗಿತ್ತೆಲ್ಲ ಹೆಂಗೆ. ತುಂಬ ಎತ್ತುಗಳು ಬರ್ತಿದಾವಂತ, ಯಾಕಂದ್ರೆ ಪ್ರೈಸ್ ಎಲ್ಲ
ಅಲ್ಲಿ ದೊಡ್ಡ ದೊಡ್ಡ ಎತ್ತುಗಳು ಬಂದಾವಂತ, ಬರ್ರಿ ಹೋಗೋಣ, ಹೋಗಿ ಹಬ್ಬ ಮಾಡ್ಕೊಂಬರ.
ಹ್ಞೂ ಹಬ್ಬ ಮಾಡ್ಕೊಂಬರೋಣ. ಇನ್ನೊಂದೇನಂದ್ರೆ ಸ್ಪೆಷಲ್, ನನಗೆ ಹೋರಿ ಹಬ್ಬ ಅನ್ಎಕ್ಸ್ಪೆಕ್ಟೆಡ್. ನಿನ್ನೆ I think ನನ್ನ ಬಿಡಬೇಕಾರ ಬಾಲ್ಯ ಹೋಗೋಣ ಅಂತೇಳಿ ಕರೆದಿದ್ದೀವ. ಹಂಗಾಗಿ ನಾನೇಂದ್ರೆ ಖಾಲಿ ಅದಾನೆ ಈಗೇನು ಏನು ನಮ್ಮ ಕಾಲೇಜಿಂದ ಏನೋ ಇಂಟರ್ನ್ಶಿಪ್ ಅವು ಏನೂ ಹಾಕಿಲ್ಲ, ಹಾಗಾಗಿ ಹೋಗ್ತಿದ್ದೇನೆ. ಬನ್ನಿ ಮುಂದೆ ಹೋಗಿ ನೋಡ್ಕೊಂಬರೋಣ ಏನಾಗತ್ತಂತೆ. ಸೊ ಫ್ರೆಂಡ್ಸ್, ನಾವಿಲ್ಲಿ ಬಂದ್ವಿ. ಇನ್ನೊಂದೇನಂದ್ರೆ ನೋಡ್ರಿ ಜನ ಎಷ್ಟೊಂದೈತೆ, ಊರುಗಳೆಲ್ಲ ಎಷ್ಟೊಂದು ಬಂದಿದಾವ. ಇನ್ನು ಇನ್ನು ಊರುಗಳನ್ನ ರೆಡಿ ಮಾಡಾಕತ್ತಿದಾರ ಇಲ್ಲಿ ನೋಡ್ರಿ ಹೋರಿ.
ಮತ್ತೆಲ್ಲ ನೋಡ್ಲಿ ಹುಡ್ಗ.
ಬಾ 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 ಊರಿ ನೋಡ್ರಿ ಆ ನಮ್ನೆ ಐತೆ. ಆ, ಇನ್ನು ನಮ್ಮ ಊರು ಎಲ್ಲೈತೆ ನಮಗೆ ಗೊತ್ತಿಲ್ಲ, ಆ, ನೋಡ್ಬೇಕು ಎಲ್ಲೈತೆ ಅಂತೇಳಿ ಹುಡ್ಕ್ಯಾಡಕತ್ತೀವಿ. I think Chhatrapati ಆ ಸೈಡೇನ ಇರ್ಬೇಕು ಅನ್ಸುತ್ತೆ. ಬಾ ಹೋಗೋಣ. ಊರಿಗೆ ಬಿಟ್ಟಾರ ಇನ್ನ ನಿಮ್ದು? ಇನ್ನು ಬಿಟ್ಟಿಲ್ಲ, ಇನ್ನ ಬಿಟ್ಟಿಲ್ಲ ನಮ್ಮ
ಇನ್ನೇ ಇಲ್ಲ. ಗೊತ್ತಿಲ್ಲಪ್ಪ, ನಾನು ಈಗ ಬಂದ ನಿನ್ ಜೊತೆಗೆ.
ಇನ್ನೂ ಗೊತ್ತಿಲ್ಲ, ಸಂತಗೂ ಗೊತ್ತಿಲ್ಲ ಅಂತ. ಊರುಗಳೆಲ್ಲ ಚೆನ್ನಾಗಿ ಬಂದಿದಾವ, ಭಾಳ ಊರುಗಳು ಬಂದಿದಾವೆ. ಇನ್ನೊಂದೇನಂದ್ರೆ ಹಬ್ಬ ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಬನ್ನಿ ಈಗ ನೋಡೋಣಂತೆ, ನೋಡಿ ಏನೇನಾಗುತ್ತೆ ಎಲ್ಲ. ಏನಾದ್ರು ಫಸ್ಟ್ ಬರ್ರಿ, ಇಲ್ಲಿ ನಮ್ಮ ಊರಿನ ಹೆಂಗ ಎಲ್ಲ ರೆಡಿ ಮಾಡಿದಾರೆ ಏನ ನೋಡೋಣಂತೆ ಬರ್ರಿ.
ಬಂದಿಪ್ಪ ಗಾಡಿನ ಹಾ ಹೊರಗಂದ ಅಲ್ಲಿ ಹೊಲ್ದಾಗ.
ಸಂತೆ ಹಾ ಮಾಡಿದೆಪ್ಪ.
ಬರಕತ್ತಾರ. ಬಂದ ಬಂದ ಕೊಲ್ಲೂರಿನ ಚಕ್ರವರ್ತಿ ನಂಬರ್ ಮೂವತ್ತೊಂದು ಬಂದ. ಎಡಕ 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 ಎಡಕ. ಕೊಲ್ಲೂರಿನ ಚಕ್ರವರ್ತಿ ನಂಬರ್ ಮೂವತ್ತೊಂದು. ಎಡಕ ಹೊಂಟಾನ. ಹೌದು, ಎಡಕ ಹೊಂಟಾನ, ಎಡಕ ನಿಂತಾನ, ಎಡಕ ನಿಂತಾನ. ಎರಡು ನೂರ ಮೂವತ್ತು ಬಂದ. ಎಡಕ ಬಂದ, ಎಡಕ ಹೊಂಟಾನವ. ನಡುವ ಬಂದ, ನಡುವ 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 ನಡುವ. ಕಳವಳ್ಳಿ ಭೀಮಪುತ್ರ ಏನಾದ ಏನಾದ ಬಂದ ಬರ್ಲಿ, ಇಲ್ಲೇ ಬಂದ. ಜಕ್ಕನ್ ಕಟ್ಟಿಕ ಸಚಿನ ನಂಬರ್ ಹನ್ನೊಂದು. ಜಕ್ಕನ್ ಕಟ್ಟಿಕ ಸಚಿನ್ ಹೊಂಟ. ಕಮಿಟಿಯರ್ ಹುಷಾರಿ, ಕಮಿಟಿಯರ್ ಹುಷಾರಿ, ಕಮಿಟಿಯರ್ ಹುಷಾರಿ. ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡ. ಹೌದಿರ ಹಬ್ಬ. ಜಕ್ಕನ್ ಕಟ್ಟಿಕ ಸಚಿನ ನಂಬರ್ ಹನ್ನೊಂದು. ಅನಾಥ ನೋಡಿವ, ಅನಾಥ ಸಣ್ಣ ಕರ ಅನಾಥ. ಹೌದಲೆ ಹೌದಲೆ, ಎಷ್ಟು ತೆಗೆದಾಡಿದ್ರು ಬಿಡುವಲ್ಲ ಅವ. ಅನಾಥ ಹೋಗ್ಬಿಡ. ಮಧ್ಯಾಹ್ನ ಎರಡು ಗಂಟೆ ಮ್ಯಾಗ ಹಬ್ಬ. ಕಟ್ಟ್ಯಾರ, ತೆಗಿ ಬಿಡ್ರಿ ಅವ್ನ, ಗೌರಿ ಹೆಸರು ತಕ್ಕೊರಿ. ಜಯಸಿಂಹ ಒಂದು ನೂರ ಅರವತ್ತು ಬಿಟ್ಟಾರ. ನಿಂತಾನ. ಕಮಿಟಿಯರ್ ಹುಷಾರ್ ನೀವು. ಹೊಡಿಬೇಡ, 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 ಹೊಡಿಬೇಡ್ರಿ, ಹೊಡಿಬೇಡ್ರಿ. ಹೊತ್ತಾನ ಸೈಲೆಂಟ್. ಚಾ ಕುಡ್ದಿಲ್ಲ ಇನ್ನೂ ಅವ, ಇನ್ನೂ ಚಾ ಕುಡ್ದಿಲ್ಲ ಅವ. ನಿಂತ ನಿಂತಾನ. ಪೈಲ್ವಾನ್ರು ಹುಷಾರಿ, ಯಾಕ ಅವ ನಾಷ್ಟ ಮಾಡಿದ್ ಕಾಣ್ತೈತಿ. ಕೈ ಹಾಕ್ಯಾನ, ಕೈ ಹಾಕ್ಯಾನ. ಈ ಕೆರೆ ದಾಟಿ ಮುಗಿದೋತು. ಕೆರೆ ಹಾಕಿ ದಾಟಿದ್ರೆ ಮುಗಿದೋತು. ಊರಿನ ಹಾಕೈತಿ, ಹಾಕ್ಬೇಡ್ರಿ ಹೆಸರು. ಗಿಡ್ಡ ಗಿಡ್ಡ.
ಅನಾಥ ಎಡಕ್ಕ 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 ನಡು ಬಂದ ಬಲಕ್ಕ ಬಂದ. ಎರಡು ನೂರ ಹದಿನಾಲ್ಕು ನಂದಿ ನಂದಿ ಹಳ್ಳಿಯ ಕಾಳಿಂಗ ಸರಿ ಕಾಳಿಂಗ ಬಂದ. ಗೇಟ್ ಹಾಕ್ರಿ ಕಮಿಟಿಯರು ಹುಷಾರ್ ನೀವು, ಕಮಿಟಿಯರು ಹುಷಾರಿ. ಬಂದ ಅಲಾಲಾಲಾಲಾಲ ಕರಿ ಕಾಳಿಂಗ. ನಡುವ ಬಂದ ನಡುವ ಬಂದ ನಡುವ ಹೌದು. ಮೆಳ್ಳಾಗಟ್ಟೆ ಕಾರಾಜ ಪಿ ಪಿ ನಡುವ ಬಣ್ಣ ನಡುವ ಬಣ್ಣ ಬಣ್ಣ ನಂಬರ್ ಎಂಬತ್ತೊಂಬತ್ತು ಪಿ ಪಿ ಮಳ್ಳಿಯ ಸರದಾರ ಬಿಟ್ಟು ಅಣ್ಣ ನಡುವ ಬಂದ ನಡುವ ಬಂದ ಎಡಕ್ಕ ಬಂದ ಎಡಕ್ಕ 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 ಎರಡು. ಮಾತಾಡ್ರಿ ಅಣ್ಣ ಮೈಕ್ನರ. ನಂಬರ್ ಮೂವತ್ತೆರಡು ಬರ್ಲಿ. ನೀವು ಮೂಗ್ರೆ ಕುಂದ್ರ ಮಾಡ್ರಿ ಮಾತಾಡ್ರಿ ಗೊತ್ತಾಗತ್ತೆ. ನಂಬರ್ ಮೂವತ್ತೆರಡು ನಂಬರ್ ಮೂವತ್ತೆರಡು ಹೌದು. ಪ್ರತಾಪಣ್ಣ ಕೇಳಾಕತ್ತಿಲ್ಲ. ಹಾ ಚಂದ ಕೇಳಾಕತ್ತೈತಿ. ನಂಬರ್ ಮೂವತ್ತೆರಡು ಬರ್ಲಿ ಬ್ರಹ್ಮ. ನಡುವ ಬಂದ ನಡುವ ಬಂದ ಸ್ವಲ್ಪ ಗೇಟ್ ತೆಗೀರಿ. ಎಡಕ್ಕ ಬಂದ ನಂಬರ್ ನಲವತ್ತು ಎಡಕ್ಕ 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 ಎಡಕ್ಕ. ನಂಬರ್ ಮುಂದೆ ಕಳಿಸ್ರಿ ನೀವು ಫಸ್ಟ್. ನಂಬರ್ ಇಪ್ಪತ್ತೆರಡು ದೇವಿ ಹಗೂರಿನ ಕ್ರಾಂತಿ ನಡುವ ನಂಬರ್ ಇಪ್ಪತ್ತು ಹಿಂದೂ ಸಾಮ್ರಾಟ್ ನಂಬರ್ ಒಂದು ನೂರ ಇಪ್ಪತ್ತೆರಡು ವೀರ ಸಾವರ್ಕರ್ ಸವಿ ನೆನಪಿಗಾಗಿ ಬಣ್ಣ ಬಲಕ್ಕ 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 ಒಂದು ನೂರ ಇಪ್ಪತ್ತೆರಡು ಬಲಕ್ಕ ಹೋಳ್ಕರ ರಾಜ ನಂಬರ್ ಹದಿನೇಳು ನಡುವ ಅವತಲೆ ಟಿಪಿ ನಂಬರ್ ಎಪ್ಪತ್ತೇಳು ಹಾವೇರಿಯ ಬೆಟ್ಟದ ಹುಲಿ ಬಂದ. ನಡುವ ಬಂದ.
ಎಂಬತ್ತೆಂಟು ಎರಡು. ಹೌದು, ಕಪ್ಪೂರಿನ ಗಜ ಕೇಸರಿ ಬಂದ. ಕಪ್ಪೂರಿನ ಗಜ ಕೇಸರಿ ಎರಡು ನೂರ ಎಂಬತ್ತೆಂಟು ಬಿಟ್ಟಾರ.
ನೂರ ಎಂಬತ್ತೆಂಟು.
ಕಮಿಟಿಯರು ಹುಷಾರಿ, ಕಮಿಟಿಯರು ಹುಷಾರಿ.
ಎಂಬತ್ತೆಂಟು.
ಇಲ್ಲೇ ತಿರುಗಾಕತ್ತೈತಿ.
ನೂರ ಎಂಬತ್ತೆಂಟು.
ಬಲಕ ಬಂದ, ಬಲಕ ಬಂದ.
ಏ ಸಾರ್ ಬಿಡ್ಲವ್ರ.
ನಂಬರ್ ಇಪ್ಪತ್ತ, ಕಮಿಟಿಯರು ಹುಷಾರಿ. ತೆಗಿಬೇಡ್ರಿ ಗೇಟ್ ಅನ್ನ, ತೆಗಿಬೇಡ್ರಿ, ತೆಗಿಬೇಡ್ರಿ.
ಇಪ್ಪತ್ತಾರು.
ನಂಬರ್ ಇಪ್ಪತ್ತಾರು. ಇಲ್ಲೇ ಹೊಳೆ. ಕಪ್ಪೂರಿನ ಆರ್ಮಿ ಹುಲಿ ಬಂದ.
ಕೈ ಹಾಕ್ಯಾರ.
ಗೇಟ್ ತೆಗೀರಿ.
ಒಂದು ನೂರ ಹದಿನೆಂಟು.
ಒಂದು ನೂರ ಹನ್ನೊಂದು. ಊರಿನ ಅಧಿಪತಿ ಬಂದ.
ಒಂದು ನೂರ ಮೂವತ್ತೆರಡು. ಅಗ್ರಜ, ಮಾಸೂರಿನ ಅಗ್ರಜ ಒಂದು ನೂರ ಮೂವತ್ತೆರಡು.
ಮಾಹೂರು, ಮಾಹೂರು, ಮಾಹೂರಿನ ಅಗ್ರಜ.
ಮಾಹೂರು.
ಇಲ್ಲೇ ಅದನವ.
ಅಗ್ರಜ.
ಇಲ್ಲೇ ಗೇಟಿನ ಮುಂದೆ ಕುಳಿತಾನವ. ಹೊಂಟವ, ಹೊಂಟ. ಬಲಕ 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 ಬಲಕ
ಬಲಕ ಬಂದ, ಬಲಕ ಬಂದ.
ಬಲಕ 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 ಬಲಕ. ಅಕ್ಕಿವರಳಿಯ ದುರ್ಗಾ ಎಕ್ಸ್ಪ್ರೆಸ್.
ಅಕ್ಕಿ ಹಳ್ಳಿಯ ದುರ್ಗಾ ಎಕ್ಸ್ಪ್ರೆಸ್.
ಒಂದು ನೂರ ಎಪ್ಪತ್ತೊಂದು. ಹೊಂಟ.
ದುರ್ಗಾ ಎಕ್ಸ್ಪ್ರೆಸ್ ಭಾರಿ ಹಬ್ಬ ಮಾಡತ್ತಿದ ಎಕ್ಸ್ಪ್ರೆಸ್.
ಹೌದು. ಬಂದ.
ಎಡಕ್ಕೆ ಬಂದ, ಎಡಕ್ಕೆ ಬಂದ.
ಎಡಕ್ಕೆ ಬಂದ.
ನಡಕ ಬಂದ
ನಡುವ ಬಂದ ನಡುವ ಬಂದವ
ಬಾ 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 ಬಾ.
ಏನ ಬಂದ ಅನಾಥ, ಇವನು ಅನಾಥ. ನೋಡಿ ಏನಿಲ್ಲ, ಬಂದ ಸಿಕ್ಕಿಲ್ಲ ಬಿಸಿ ಬಂದ ಒಂದು ನೂರ ಐವತ್ತು ಬಂದ. ಎಡಕ್ಕ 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 ಬಂದ ಲಕ್ಷ್ಮೇಶ್ವರದ ಲಕ್ಷ್ಮಣ ಬಂದ ಕಟ್ಟಾನ ಬಂದ ಬಿಟ್ರು. ಅಲ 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 ಅಲ. ಎಡಕ್ಕ ಬಂದ ಎಡಕ್ಕ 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 ಬಿಟ್ಟಾರ. ಎಡಕ್ಕ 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 ಬಂದ.
ಎರಡು ನೂರ ಮೂವತ್ತೊಂದು.
ಕೆಡಿಆರ್ ದಂಡಯಾತ್ರೆ,
ದಂಡಯಾತ್ರೆ ಎರಡು ನೂರ ಮೂವತ್ತೊಂದು.
ಕೆಡಿಆರ್ ದಂಡಯಾತ್ರೆ ಬಿಟ್ಟಾರ. ಬಲಕ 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 ಬಲಕ. ಅರವತ್ತೊಂಬತ್ತು
ಅರವತ್ತೊಂಬತ್ತು.
ಅರವತ್ತೊಂಬತ್ತು ಎಡಕ್ಕ ಬಂದ. ನಡುವ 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 ಕಲ್ಯಾಣದ ಸೂಪರ್ ಕೈ ಎಡಕ್ಕ ಎಡಕ್ಕ
ಒಂದು ನೂರ ಹದಿನಾಲ್ಕು. ಸಿದ್ದಾರೂಢ ಅಡ್ಡಾಡದ ಆಶೀರ್ವಾದ ಕೆಡಕ. ಬಿಡ್ರಿ ಓಡಿ ಬಿಡ್ರಿ.
ಅನಾಥ ಬಂದ ನಡುವ ಬಂದ ನಡುವ ಬರಕ ಬಲಕ ಬಂದ ಅನಾಥ ಬಂದ ನಡುವ ಬಂದ ನಡುವ ಬಂದ ನಂಬರ್ ಜೀರೋ ಐದು ಬಂದ
ಓಡಿ ಬಿಟ್ಟ. ಒಂದು ನೂರ ತೊಂಬತ್ತೆಂಟು.
ಬಾರಂಗಿಯ ಕೌರವ,
ಒಂದು ನೂರ ತೊಂಬತ್ತೆಂಟು ತೊಂಬತ್ತೆಂಟು.
ಬಾರಂಗಿಯ ಕೌರವ ಬಂದ. ನೀ ತಾಕಿ ತಕ್ಕೋರು ತಮ್ಮ ಬಂದ. ತಾಕಿನ ಬರೋಬ್ಬರಿ ಗಂಟು ಹಾಕ್ಯಾನ
ಒಂದು ನೂರ ತೊಂಬತ್ತೆಂಟು.
ಬಂದ ಬಂದ ನಡುವ ಬಂದ ನಡುವ ಬಂದ ಒಂದು ನೂರ ತೊಂಬತ್ತು.
ಒಂದು ನೂರ
ನಲವತ್ನಾಲ್ಕು.
ಮೂವತ್ತೇಳು.
ಅಲ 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 ಅಲ. ಬಲಕ್ಕ ಬಂದ ಬಲಕ್ಕ ಬಂದ ಬಂದ ಬಿಟ್ಟ. ಆ ಬಂತ ಬಂತ ಎಡಕ್ಕೆ ಬಂತ
ಎಡಕ್ಕೆ ಬಂದ ಎಡಕ್ಕೆ ಬಂದ.
ಒಂದು ನೂರ ಇಪ್ಪತ್ತೈದು. ಹಾವೇರಿಯ ಟೈಗರ್ ಬಂದ ನಡುವೆ ಬಂದ. ಹಾವೇರಿಯ ಟೈಗರ್ ಒಂದು ನೂರ ಇಪ್ಪತ್ತೈದು. ಕರ್ನಾಟಕದ ಕಿಂಗ್ ಅನಾಥ ಅನಾಥ ಬಸವರಾಜ್ ಬಸವಣ್ಣಂದು ಆಯ್ತೈತಿ. ಹುಷಾರಿ ಕಮಿಟಿಯರು, ನೀವು ಹುಷಾರಿ. ಮತ್ತ ಬಸವರಾಜ್ ಬಸವಣ್ಣಂದು ಅನಾಥ, ಬಸವರಾಜ್ ಬಸವಣ್ಣ ಅನಾಥ, ಅನಾಥ ಅನಾಥ ಬಸವರಾಜ್. ನಂಬರ್ ಎರಡು ಎಡಕ್ಕ ಬಂದ, ಎಡಕ್ಕ ಎಡಕ್ಕ ಎಡಕ್ಕ. ಸರಿ ಐತಿ, ಸರಿ ಐತಿ, ಸರಿ ಐತಿ, ಸರಿ ಐತಿ. ಒಂದು ನೂರ ಮೂರು. ಎಲ್ಲಾರು ಮೂರ್ ಮೂರ್ ಸಾವಿರ ಕೊಟ್ಟು ಪೀಸ್ ತಗೊಂಡ್ರ ನೀವ್ ಹಿಂಗ ಅನಾಥ ಅನಾಥ ಹೋರಿನ ಕಮಿಟಿ ಹುಡ್ರೆ ಇಲ್ಲಿ ಸಣ್ಣ ಗೇಟ್. ಪಿ ಬಿ ಗೌಡ ಟೋಂಬ ನಂಬರ್ ನೈಂಟಿ. ಕುಡಿ ಪಲ್ಟಿ ಹೊಡಿ ಪಲ್ಟಿ ಬಂದ ಬಲಕ್ಕ ಬಂದ ಬಲಕ್ಕ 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 ಬಲಕ್ಕ. ಅಯ್ಯಯ್ಯಯ್ಯೋ, ಅನಾಥ. ಆ ಬಲಕ್ಕ ಬಂತು, ಮತ್ತೆ ಬಲಕ್ಕ ಬಲಕ್ಕ ಬಂದ ಬಲಕ್ಕ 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 ಬಲಕ್ಕ. ಗೇಟ್ ಬಿಗಿ ಇರ್ಲಿ. ಬಲಕ್ಕ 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 ಬಲಕ್ಕ. ಭಾರಿ ಹಬ್ಬ, ಅವತಲೆ ಹಬ್ಬ. ಇಂಥ ಗೇಟ್ ಬಂದಾಗ ಕೀರ್ತಿ ವರ್ಮ ಬಂದ. ಅಯ್ಯೋ ಅಯ್ಯೋ, ಬಲಕ್ಕ ಬಂದ. ನಡುವ ನಡುವ ಬಂದ. ಎಡ ಏನ್ ಎಲ್ಲ ಸಿಗಿಕೊಂಡಿರ ಸರ್ವಿನ ಸೋರಿ ಬಿಡ ಹಂಗನವ ಪಾಪ ಏನ್ ಮಾಡುವ ಕತ್ತಲ್ದಾಗ ಉಸರ್ದಾಗ. ಬಂದ ಬಂದ ಬಂದ. ನಡುವ ಬಂದ, ನಡುವ ಬಂದ. ನಂಬರ್ ಎಂಬತ್ತು, ನಂಬರ್ ಎಂಬತ್ತು. ಕಾಟೆ ಬಲಕ್ಕ ಬಂದ, ಬಲಕ್ಕ ಬಲಕ್ಕ ಬಲಕ್ಕ. ಹಾವೇರಿಯ ಕೋಟಿಗೊಬ್ಬ ಹಾವೇರಿಯ ಕೋಟಿಗೊಬ್ಬ ಬಂಡ ಬಂಡ ಎಡಕ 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 ಎಡಕ. ಹಾವೇರಿಯ ಸರ್ಕಾರ ಬಂಡ. ಏನು ಆಚರಣೆ, ಏನು ಹಬ್ಬ! ಬಲಕ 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 ಬಲ. ಒಂದು ನೂರ ಹತ್ತೊಂಬತ್ತು. ಎಡಕ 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 ಎಡಕ. ತೆರೆದ ದೊಡ್ಡ ಮನೆ ಹುಲಿ. ಆ ಒಂದು ನೂರ ಐವತ್ತೆಂಟು ಐವತ್ತೆಂಟು ವಾಟಿ ಕೊಪ್ಪದ ದೊಡ್ಡ ಮನೆ ಹುಲಿ. ಬಂಡ ಎಡಕ ಎಡಕ ಬಂಡ ಎಡಕ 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 ಬಂಡ. ನಂಬರ್ ಎರಡು ನೂರ ಐದು. ಪರಶಂದ ಬಂಡ. ಭಾರಿ ಸ್ಪೀಡ್ ಬಂಡ. ಕಳಗೊಂಡದ ರಾಜರತ್ನ ಛತ್ರಪತಿ ಬಂಡ. ನಡುವ ಬಂಡ, ನಡುವ ಬಂಡ. ಎಡಕ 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 ಎಡಕ. ನಂಬರ್ ಎಪ್ಪತ್ತು.
ಸೊ ನೋಡಿದ್ರಲ್ಲ ಆ ಕಡೆ ಎಲ್ಲ ಹೋರಿಗಳು ಮಾತ್ರ ತುಂಬ ಅಂದ್ರೆ ತುಂಬ ಬಂದಿದಾವ. ಯಪ್ಪ ಜನ ಈ ನಮ್ನಿ ಅಂದ್ರೆ ದುಃಖಾಡಕತ್ತಾರ, ನನಗಂತ್ರ ಸಾಕಾಗಿ ಈ ಕಡೆ ಎದ್ದು ಬಂದಾನೆ. ಈಗ ನಾ ಹಾಂ ತಡ್ರಿ ಒಂದು ನಿಮಿಷ ಮುಂದೆ ನೋಡ್ರಿ ಇಲ್ಲಿ ಇಲ್ಲಿ ಏನ ಎಷ್ಟೊಂದು ಜನ ಸಹ ನೋಡ್ರಿ, ಜನ ಇಲ್ಲೇ ಈ ನಮ್ನೆ ಐತೆ.
ಅಲ್ಲಿದ ಅಲ್ಲಿ ತೋರ್ಸ ಅಲ್ಲಿ ಯಾಕೆ ಬಲ್ಲಿ
ಆ ಕಡೆ ಇನ್ನು ಆ ಕಡೆದಾಗಿನ್ನ ಹೆಂಗೈತೆ ಯಾರಿಗೆ ಗೊತ್ತು.
ಬರೀ ಒಂದು ಹೋರಿ ಅದ, ಒಂದ್ ಎತ್ತಿನ
ಬರೇ ಒಂದು ಒಂದು ಹೋರಿಗೆ ಅಷ್ಟೊಂದು ಜನ ಅದಾರ ನೋಡ್ರಿ ಇಲ್ಲಿ, ಎಷ್ಟೊಂದು ಜನ ಅದಾರ. ಏನ ಪವರ ಹೋರಿ ಹೆಸರು ಪವರ್ ಅಂತೇಳಿ, ಹಾವೇರಿ ಪವರ್ ಅಂತ ಹೋರಿ ಹೆಸರು.
ಪವರ್ ಹಾವೇರಿ ಪವರ್.
ಈಗ ನಮ್ಮ ಹೋರಿ ಸೆಕೆಂಡ್ ರೌಂಡ್ ಹೋಗೈತಿ. ಲಾಸ್ಟ್ ಹೋರಿ ನೋಡಿದ್ರಲ್ಲ ಚಕ್ರಪತಿ, ಅದು ನಮ್ಮದೇ ಹೋರಿ ಅದು. ಈಗ ಬರ್ರಿ, ಈಗ ನಾನು ಸಂತ ಹೋರಿ ತಗೊಂಡು ಹೋಗ್ಯಾರ. ನನಗಲ್ಲಿ ನಾ ಕಾಡದ ಮೇಲೆ ನಿಲ್ಲಕ್ಕಿಂತ ಆಸೆ ಇಲ್ಲ, ಯಾಕಂದ್ರೆ ಜನ ಈ ನಮ್ನಿ ಅಂದ್ರೆ ಒಲ್ಲೆ ಒಲ್ಲೆಪ್ಪ ಆ ನಮ್ನಿ ಜನ ದ ಬ್ಯಾಡಾಕತ್ತಾರ. ಹಾಗಾಗಿ ಈಗ ನಾನು ಸಂತು ಹೊಂಟೇವೆ ಅಲ್ಲಿ, ಯಾವ್ದು ನಮ್ಮ ಹೋರಿ ಹತ್ರ ಹೊಂಟೇವಿ, ಬರ್ರಿ ಹೋಗೋಣಂತೆ. ಸೊ ಫ್ರೆಂಡ್ಸ್, ಹಬ್ಬ ಎಲ್ಲ ಮುಗಿಸಿದ್ವಿ. ಇದೇ ಎದುರುಗಡೆ ಕಾಣ್ತಿರೋದು ಹೋರಿ ಛತ್ರಪತಿ. ಬೋರ್ಡ್ ಇಲ್ಲೇ ಐತೆ I think. ಏ ಬೋರ್ಡ್ ಎಲ್ಲ ಇದೆ ತಡ್ರಿ ಒಂದು ನಿಮಿಷ. ಹ್ಞೂ ಏ ಬೋರ್ಡ್ ಬಾರೋ. ಹಾಂ, ಬೋರ್ಡ್ ಬಂತ. ಹಾಂ ನೋಡ್ರಿ board, Chhatrapati number seventeen, seventeen ಅಲ್ಲ ಸೆವೆಂಟಿ ನಂಬರ. ಹೋ ಹಬ್ಬ ಎಲ್ಲ ಚೆನ್ನಾಗಾಯ್ತು. ಎರಡು ಸಲ ಬಿಟ್ವಿ ಹೋರಿನ. ಇನ್ನೊಂದೇನಂದ್ರೆ ಇಲ್ಲಿ ಅಷ್ಟೊಂದು ಮೇಂಟೆನೆನ್ಸ್ ಇಲ್ಲ, ಕಮಿಟಿ ತುಂಬ ಇದು ಮಾಡ್ತಿದಾರೆ. ಅಂದರೆ ಹಿಂದೆ ಊರಿ ಹಿಂದೆ ಮುಂದೆ ಹಿಂದೆ ಮುಂದೆ ಬಿಡ ಬಿಟ್ಟು ಅತ್ತ ನಡು ನಡು ನುಗ್ಗಕತ್ತಾರ. ಹೆಂಗೆ ಬೇಕಂಗೆ ಪಾಳೆ ಕರೆಕ್ಟಾಗಿ ಹಚ್ಚಾಕತ್ತಿಲ್ಲ.
ಪಾಳ್ಯ ಕರೆಕ್ಟ್ ಹಚ್ಚಾಕ.
ಇನ್ನೊಂದು ಈಗೆಲ್ಲ ಊಟ ಗೀಟ ಆಯಿತು, ನಮಗೆ ಸಾಕಾಯ್ತು, ಜೀವನನೇ ಬೇಸರ ಆಯ್ತು. ಯಾಕಂದ್ರೆ ನೋಡಕ್ಕೆ ಜಾಗ ಇಲ್ರಿ ಅಲ್ಲಿ, ಒಂದು ಸ್ವಲ್ಪ ನೋಡೋದೇನು ನಿಂತ್ಕೊಳಕ್ಕೂ ಜಾಗ ಇಲ್ಲ. ಆ ನಮ್ನಿ ಜನ ಬಂದಾರ. ಅಲ್ಲಿ ನೋಡ್ರಿ, ಆ ಇದು ಸಂತೂರ್ ಪಾಪ ನಗಾಕತ್ತೈತಿ. ಇನ್ನೊಂದು ಏನಂದ್ರೆ ಊರಿಗೆ ಸ್ವಲ್ಪ ಎಲ್ಲ ತೆರೆಸ್ಕೊಂತ ಅವು ಅದೇ ಅಕ್ಕಪಕ್ಕ ಹೇಳಿದ್ನಲ್ಲ, ಜನ ಜಗ್ಗ ನೂಕಾಟ. ಇನ್ನೇನು ಎಲ್ಲ ಮುಗಿಸಿ ಊರ ಕಡೆ ಹೊಂಟೇವೆ.
ಯಾರನ್ನ
ಸೊ ನಿಮಗೆ ಈ ಹೋರಿ ಹಬ್ಬ ಇಷ್ಟ ಆದರೆ ಚಾನಲ್ನ ಸೈ ಇದು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿರಿ.
ರೆಡ್ಡಿ ಹ್ಞೂ ನೋಡಿದ್ರ ಬರ್ತಿದ್ದ ಬೈಕ್ನ ಹತ್ಕೊಂಡ.
ಹೇಗೋ ನಮ್ಮ ಟಿ ಆರ್ ಪಿ ಕಿಂಗ್ ಈಗ ಸದ್ಯ ನಮ್ಮ ಚಾನಲ್ನ ಟಿ ಆರ್ ಪಿ ಕಿಂಗ ನಮ್ಮ ಸಂತು, ಏನ ಸಂತು, ನಮ್ಮ ಚಾನಲ್ನ ಟಿ ಆರ್ ಪಿ ಕಿಂಗ ನಮ್ಮ ಸಂತು ಇವಾಗ.
ಅದ ಅದ ಬಿಸಿಲ ಸಜ್ಜಾಗಲ್ಲ ಏನ.
ಯಾಕಂದರೆ ಆ ಅಣ್ಣನ four thousand seven hundred views. ಇದನ್ನು ವಿಡಿಯೋನ ಅಷ್ಟೇ ಲೈಕ್ ಮಾಡಿ ಅಂತ ಹೇಳ್ತಾ ನಿಮಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.